ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬಸವರಾಜ ಬೊಮ್ಮಾಯಿರವ್ರ ಸರ್ಕಾರ, ಅವ್ರದೇ ಶೇರು. ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಕೊಟ್ಟಿರ್ತಕ್ಕಂಥ ಶೇರ್ ಅಲ್ಲ. ನಾನು ಕಾಂಗ್ರೆಸ್ ಮುಖಂಡರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರತಿ ಪಂಚಾಯತಿಗೆ ಇಲ್ಲಿ ರಾಜಣ್ಣವರು ಸುಮಾರು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಮುಖಂಡರುಗಳೆಲ್ಲ ಇದ್ದೀರಿ. ಟಾಯ್ಲೆಟ್ ಇಂದ ಹಿಡಿದು, ಬೀದಿ ದೀಪದಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಕಾಂಕ್ರೀಟ್ ರಸ್ತೆಯಿಂದ ಹಿಡಿದು, ನಮ್ಮ ಅಂಗನವಾಡಿ ಕಟ್ಟದಲ್ಲಿ ಮಕ್ಕಳಿಗೆ ಬಿಸಿ ಊಟ ಹಾಕೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಹಿಡಿದು, ನಮ್ಮ ಗ್ಯಾಸ್ ಇಂದ ಹಿಡಿದು, ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಪ್ರತಿಯೊಂದನು ಇವತ್ತು ಸಮುದಾಯ ಭವನ ಇರ್ಬೋದು. ಇವತ್ತು ನಾವೇನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಬಿಲ್ ಕಲೆಕ್ಟರ್ಗಳಿಗೆ ಸಂಬಳ ಕೊಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ, ರಾಜ್ಯ ಸರ್ಕಾರದಿಂದ ನೀವು ಪಂಚಾಯತಿಗಳಿಗೆ ಏನ್ ಹಣ ತಂದಿದ್ದೀರಿ ಸ್ವಲ್ಪ ಹೇಳ್ಬಿಡ್ರಿ. ಎಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ತರ್ತಾ ಇರ್ತಕ್ಕಂಥದ್ದು. ಇವ್ರಿಲ್ಲ ಅಂತ ಹೇಳ್ಬಿಡ್ಲಿ ಬಂದು. ಅದು ಬಿಟ್ಟು ನಾನು ಅದ್ ಮಾಡಿದ್, ನಾನು ಇದ್ ಮಾಡಿದ್ದೀನಿ, ಅವು ಇವು ಅಂತ ಹೇಳ್ತಾ ಇದ್ರು. ಇವತ್ತೇನು ದಿಬ್ಬರಳ್ಳಿಯಿಂದ ಅಲ್ಲಿ ಏನು ರೋಡು ಅಗಲೀಕರಣ ಮಾಡ್ತಾ ಇದ್ದಾರೆ, ಅದೇನು ಡ್ರೈವ್ ಇದು ಮೋರಿಗಳು ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಕಾಲದಲ್ಲಿ ಸಿ ಎಸ್ ಆರ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಸಿ ಆರ್ ಎಫ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಮತ್ತೆ ನಮ್ಮ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ. ಅದು ಬಿಟ್ಟು ನಾವು ತಂದಿದ್ದೀರಿ ಅಂತ ಹೇಳೋದಕ್ಕೆ ಏನು ಸಿಲ್ಕ್ ಬೋರ್ಡ್ ಇರ್ಬೋದು, ಹೂವಿನ ಮಾರುಕಟ್ಟೆಗೆ ಇರ್ಬೋದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಆಗ ನಮ್ಮ ಸರ್ಕಾರ. ಇವರು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿಲ್ಲ. ಇವರು ಏನ್ ಮಾಡಿದ್ರು ಅಂದ್ರೆ ಪ್ರತಿ ಇಲಾಖೆಯಲ್ಲೂ ಭ್ರಷ್ಟಾಚಾರ. ನಮ್ಮ ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ತೆಲಂಗಾಣಕ್ಕೆ ಬೇರೆ ಬೇರೆ ಭಾಗಕ್ಕೆ ಎಲೆಕ್ಷನ್ ಕಳಿಸಿ ಸಿಕ್ಕಾಕೊಂಡು ಸಿದ್ದರಾಮಯ್ಯನವರು ಹೇಳಿದ್ರು, ರೇ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ನಮ್ಮಲ್ಲಿ ಯಾರಂದ್ರು ಒಂದೇನಾದ್ರು ಕಳ್ತನ ಮಾಡ್ಬಿಟ್ಟು ಇದೇ ನಾನು ಎಫ್ ಐ ಆರ್ ಹಾಕಿದ್ರೆ, ಸಿದ್ದರಾಮಯ್ಯ ಮೇಲೆ ಎಫ್ ಐ ಆರ್ ಹಾಕಿದ್ರೆ ನಾನು ಕಳ್ತನ ಮಾಡಿ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ನೀವು ಎಫ್ ಐ ಆರ್ ರದ್ದು ಮಾಡ್ತಾ ಇದ್ರ ನಾನಪ್ಪ? ಮಾಡ್ತಾ ಇಲ್ಲ. ಕಳ್ಳನ್ ಕಳ್ಳೆ ತಾನೆ. ಇವತ್ತು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಹೋಗಿರೋದು ವಾಪಸ್ ತಗೊಂಬರ್ತೀನಿ ಅಂದ್ರೆ ನೀನ್ ಕಳ್ಳನ್ ತಾನೆ, ನಿನ್ ಮೊನ್ನೆ ಎಫ್ I R ಆಗಿದ್ದಾದ್ಮೇಲೆ ನೀನ್ ಜೈಲ್ಕೋಬೇಕು ತಾನೆ. ಅದು ಬಿಟ್ಬಿಟ್ಟು ನೋಡೋಣ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಹಿಂದೆ ಇತ್ತು ಕಾಲ. ನಮ್ಮ ಮೇಲೆ ಏನಾದ್ರು ಆರೋಪ ಬಂದ್ರೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ಲಿ, ಸ್ಟೇಟ್ ಮಿನಿಸ್ಟರ್ ಆಗ್ಲಿ, ರಿಸೈನ್ ಕೊಟ್ಬಿಟ್ಟು ಆರೋಪ ಮುಕ್ತರಾಗೋವರೆಗೂ ನಾವು ಈ ಸ್ಥಾನದಲ್ಲಿ ಇರಲ್ಲ ಅಂತ ಹಿಂದೆ ಯಡಿಯೂರಪ್ಪ ರಿಸೈನ್ ಕೊಟ್ಬಿಟ್ಟು ಮತ್ತೆ ಅವ್ರು ಮುಕ್ತರಾಗಿದ್ದಾದ್ಮೇಲೆ ಮತ್ತೆ ಸಿ ಎಂ ಆದ್ರು. ಆದ್ರೆ ಈಗಿರ್ತಕ್ಕಂಥವ್ರು ಹದ್ನಾಲ್ಕು ಸೈಟ್ ಎಂ ಪಿ ಹೆಸರಲ್ಲಿ ತಗೊಂಡ್ರು. ಏ ಸುಮ್ಮನೆ ಬಂದ ಅರವತ್ ಕೋಟಿ ಕೊಡ್ರಿ ವಾಪಸ್, ಆಮೇಲೆ ನೋಡೋಣ ಅಂದ್ರು. ವಿಜೇಂದ್ರ ಅಣ್ಣವರು ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರಿಗೆ ಮಾಡಿದ್ದಾದ್ಮೇಲೆ ಅದನ್ನ ವಾಪಸ್ ಕೊಟ್ರು. ಅಂದ್ರೆ ಕಳ್ತನ ಮಾಡ್ಬಿಟ್ಟು ವಾಪಸ್ ತಗೊಂಡು ಕೊಟ್ಬಿಟ್ರೆ ಅವ್ರು ಕಳ್ಳರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡವ್ರು. ಹಂಗಾರೆ ಪೊಲೀಸರ್ದು ಏನ್ ಕೆಲಸ?
ಎಫ್ I R ಯಾಕೆ ಮಾಡ್ಬೇಕು ಅವರು? ಅದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ. ಆ ಸಂತೋಷ್ ಲಾಡ್ ಒಬ್ನವರ ಹುಚ್ಚಿನಲ್ಲಿ, ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ರು ಅವ್ರೆ. ಆತ ಹೇಳ್ತಾ ಇರ್ತೇನೆ ಅವಾಗ ಅವಾಗ, ಅದು ಇದು ಇದು ಅಂತ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಕೊಡಕ ಆರ್ನೂರು ರೂಪಾಯಿ ರೇಟ್ ಇರ್ತಕ್ಕಂಥ ಕಿಟ್ ಕೊಟ್ರೆ ಅದನ್ನ ಎರಡು ಸಾವಿರದ ಆರ್ನೂರು ರೂಪಾಯಿ ರೇಟ್ ಮಾಡಿ ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಮಹಾನುಭಾವನ ಲಾಡು. ಯಾವ ಲಾಡು? ಸಂತೋಷ್ ಲಾಡು. ಅಂದ್ರೆ ಒಂದು ಕಿಟ್ಟಲ್ಲಿ ಒಂದು ಕಾರ್ಮಿಕರ ಮೇಲೆ ಎಷ್ಟಾಯ್ತು? ಎರಡು ಸಾವಿರ ರೂಪಾಯಿ ಹೊಡ್ಕೊಂಡವನೆ ಅಂತ ಮಹಾನ್ ಭಾವನ ಮಂತ್ರಿಯಲ್ಲಿ. ಅದಾದ್ಮೇಲೆ ಎಸ್ ಸಿ ಜನಾಂಗದ ಡೆವಲಪ್ಮೆಂಟ್ಗೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆ ಊರಲ್ಲಿ ಕುರಿ ಲೋನ್ ಕೊಡೋಕೆ, ಹಸು ಲೋನ್ ಕೊಡೋಕೆ, ಸಮುದಾಯವನ್ನು ಕಟ್ಟೋದಕ್ಕೆ, ಮಕ್ಕಳು ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಇದಕ್ಕೆಲ್ಲ ಮೀಸಲಿಟ್ಟಿದ್ದಂತ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನ S C P T S P ಹಣವನ್ನ ಅವರ ಗ್ಯಾರಂಟಿಗಳಿಗೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ದಲಿತ ವಿರೋಧಿ ಸಿದ್ದರಾಮಯ್ಯನವರು. ನಾನು ಅಹಿಂದ ಅಹಿಂದ ಅಂತಾರೆ. ಅಹಿಂದ ಅಂತ ಹೇಳೋದಕ್ಕೆ ನೀವು ನಾಲಾಯಕು, ನಾಲಾಯಕ್ ನೀವು. ಬರೀ ನೀವು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೆ ಮಾತ್ರ ನೀವು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾ ಇದ್ರಿ. ಅವರು ಕಳ್ತನ ಮಾಡಿದ್ರೆ ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆಲ್ಲ ಮಾಡಿರೋನು, ಹುಬ್ಳಿಯಲ್ಲಿ ಪೊಲೀಸರು ನಾವು ಹೊಡೆದ್ರೆ ಕೂಡ, ಮೈಸೂರಲ್ಲಿ ಪೊಲೀಸರು ಹೊಡೆದ್ರೆ ಕೂಡ ಏ ಅವ್ರು ನಮ್ ಬ್ರದರ್ಸ್ ಅಂತಾರೆ. ಏನ್ ಹೇಳಿ? ನಾವೊಂದು ರಾಮಣ್ಣ.